ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ನಾಡಿನಾದ್ಯಂತ ಸ್ವಸಹಾಯ ಸಂಘಗಳನ್ನು ಕಟ್ಟಿ ಮಹಿಳೆಯರ ಸ್ವಾವಲಂಬಿ ಜೀವನಕ್ಕೆ ದಾರಿ ದೀಪವಾಗಿದೆ ಎಂದು ಜಿಲ್ಲಾ ನಿರ್ದೇಶಕ ಪ್ರವೀಣ್ ಕುಮಾರ್ ತಿಳಿಸಿದರು. ಗುರುವಾರ ಪಟ್ಟಣದ ಕಾಳಿಕಾದೇವಿ ದೇವಸ್ಥಾನದ ಆವರಣದಲ್ಲಿ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ನಾಯಕನಹಟ್ಟಿ ಹಾಗೂ ಮನಮೈನಹಟ್ಟಿ ವಲಯ ಪದಾಧಿಕಾರಿಗಳ ತರಬೇತಿ ಕಾರ್ಯಾಗಾರ ವೇದಿಕೆಯಲ್ಲಿ ಮಾತನಾಡಿದರು. ಸಾಮಾಜಿಕ ಸೇವೆಗಳ ಮೂಲಕ ಜೀವನದ ಸಾರ್ಥಕತೆ ಕಂಡಿರುವ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಕೊಡುಗೆ ಅಪಾರವಾಗಿದೆ. ಮಹಿಳೆಯರಲ್ಲಿ ಶಿಕ್ಷಣದ ಜಾಗೃತಿ ಬೆಳೆಯಬೇಕು, ಸಾಮಾಜಿಕವಾಗಿ ಸಂಘಟಿತರಾಗಬೇಕು. ಇನ್ನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಆರ್ಥಿಕ ನೋವಿನೊಂದಿಗೆ ಶ್ರಮಿಸುತ್ತಿದೆ. ಸಂಸ್ಥೆಯಿಂದ ಪಡೆದ ಸಾಲ ಸೌಲಭ್ಯವನ್ನು ಮಕ್ಕಳ ಶಿಕ್ಷಣಕ್ಕೆ ಬಳಕೆ ಮಾಡಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕಾ ಯೋಜನಾಧಿಕಾರಿ ಜಯಂತ್ ಕುಮಾರ್, ಮನುಮೈನಹಟ್ಟಿ ಮೇಲ್ವಿಚಾರಕ ಪ್ರದೀಪ್ ಹಾಗೂ ನಾಯಕನಹಟ್ಟಿ ವಲಯ ಮೇಲ್ವಿಚಾರಕಿ ಶ್ರೀಮತಿ ಶಶಿಕಲಾ ಹಾಗೂ ಪದಾಧಿಕಾರಿಗಳು, ಸೇವಾ ಪ್ರತಿನಿಧಿಗಳು ಇದ್ದರು.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः।
ದೀಪ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ ಎಲ್ಲ ನಿರ್ದೇಶಕರಿಗೂ ಹಾಗೂ ಕ್ಷೇತ್ರ ಯೋಜನಾಧಿಕಾರಿಗಳು, ಪದಾಧಿಕಾರಿಗಳೆಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದ.
ಈ ಯೋಜನೆದ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಕೊಡಿ ಹೇಳಿ. ಎಸ್ ಪಿಗಳೆಲ್ಲ ನಾಯಕನಹಟ್ಟಿ ಮತ್ತು ಮೈಮನಹಟ್ಟಿ ಎರಡು ವಲಯದ ಪ್ರಗತಿ ಬಂಧು ಸ್ವಸಹಾಯ ಸಂಘದ ಒಕ್ಕೂಟದ ಪದಾಧಿಕಾರಿಗಳ ತರಬೇತಿ ಕಾರ್ಯಾಗಾರದಲ್ಲಿದ್ದೇವೆ. ಈ ಒಂದು ಪವಿತ್ರವಾದ ಕಾರ್ಯಾಗಾರದಲ್ಲಿ ವಿಶೇಷವಾಗಿ ಪರಮ ಪೂಜ್ಯ ಧರ್ಮಾಧಿಕಾರಿ ಡಾಕ್ಟರ್ ಡಿ ಹೆಗ್ಗಡೆಯವರು, ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದ ಬೇಡಿಕೊಂಡು ಇವತ್ತು ಎರಡು ವಲಯದ ಈ ಒಂದು ಒಕ್ಕೂಟಕ್ಕೆ ಸಂಬಂಧಪಟ್ಟ ಏನು ಪದಾಧಿಕಾರಿ ಇದ್ದೀರಾ, ನಿಮಗೆ ಒಂದು ತರಬೇತಿ ಕಾರ್ಯಾಗಾರದ ಮುಖಾಂತರ ಇವತ್ತು ಈ ಒಂದು ಪವಿತ್ರವಾದ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಈ ಒಂದು ತರಬೇತಿ ಇರತಕ್ಕಂಥ ಈ ಭಾಗದ ತಾಲೂಕಿನ ಯೋಜನಾಧಿಕಾರಿಗಳೇ, ಪತ್ರಕರ್ತ ಮಿತ್ರರೇ, ಆತ್ಮೀಯ ಎಲ್ಲ ಪ್ರಗತಿ ಬಂಧು ಸ್ವಸಹಾಯ ಸಂಘದ ಒಕ್ಕೂಟ ಪದಾಧಿಕಾರಿಗಳೇ, ಆತ್ಮೀಯ ಎಲ್ಲ ಈ ಭಾಗದ ಸೇವಾಪ್ರತಿಗಳೇ, ಹೇಗಿದ್ದೀರಲ್ಲ? ಓ ಚೆನ್ನಾಗಿ, ಹೌದಲ್ವಾ? Very good. ಒಂದು ಅಂಕಿ ಅಂಶವನ್ನು ನೋಡ್ಕೊಳ್ಳುವ. ಅಲ್ಲಿ ಶಿಸ್ತಿನ ಸಿಪಾಯಿಗಳಂದ್ರೆ ಅದು ಯಾವುದು, ಯಾವುದ್ರಲ್ಲಿ ಕಾಣಿಸೋದು? ಓ ಚಪ್ಪಾಲೆಯ ಚಪ್ಪಲಿಯ? ಆಗ ಚಪ್ಪಲಿ ಬಂತು, ಈಗ ಒಂಬತ್ತು ಚಪ್ಪಾಳೆ, ಐದು ಬಾರಿ ಅಂದ್ರೆ ಒಂಬತ್ತೈದ್ಲಿ ನಲವತ್ತೈದು ಬಾರಿ. One two three.
ಮತ್ತೊಂದು ಹೇಳ್ತೀನಿ, ನಿಮ್ಮ ಎಸ್ ಪಿಗಳ ಮಾನ ಮರ್ಯಾದೆ ಕಳಿತೀರಷ್ಟೇ, ಅವ್ರು ಎಷ್ಟು ಹೇಳಿಕೊಟ್ಟಿದ್ದಾರೆ ಗೊತ್ತಾಗ್ತದೆ. ರೆಡಿಯಾ? ಅಧಿಕಾರಿಗಳು ವಿಶೇಷವಾಗಿ ಈ ತರಬೇತಿ ಒಕ್ಕೂಟದ ಸದಸ್ಯರು ಹೌದಾದ್ರೂ ಕೂಡ ನೀವು ಪದಾಧಿಕಾರಿಗಳು, ಜವಾಬ್ದಾರಿ ವ್ಯಕ್ತಿಗಳಿಗೆ ವರ್ಷಕ್ಕೆ ಒಂದು ಬಾರಿ ತರಬೇತಿ ಕೊಡುವಂಥದ್ದು. ವರ್ಷಕ್ಕೆ ಇನ್ನು ನಿಮ್ಮನ್ನು ಕರೆಯುವುದು ಯಾವಾಗ? ಮುಂದಿನ ವರ್ಷ, ಇನ್ನು ಒಂದು ವರ್ಷ ಆದ ನಂತರ ತರಬೇತಿಯನ್ನು ಕೊಡ್ಲಿಕ್ಕೆ ಕರೆಯುವಂಥದ್ದು. ಅದರಿಂದ ವಿಶೇಷವಾಗಿ ಪರಮಪೂಜ್ಯ ಧರ್ಮಾಧಿಕಾರಿ ಹೆಗ್ಗಡೆ ಅವರು ವರ್ಷಕ್ಕೆ ಒಂದು ಬಾರಿ ತರಬೇತಿ ಕೊಡ್ಲಿಕ್ಕೆ ನಿಮಗೆ, ಅದು ಕೂಡ ಒಕ್ಕೂಟದ ಜವಾಬ್ದಾರಿ ವ್ಯಕ್ತಿಗಳು ಯಾರಿದ್ದಾರ, ಪದಾಧಿಕಾರಿಗಳು ಯಾರಿದ್ದಾರ ಅವರನ್ನು ಸೇರ್ಪಡೆ ಮಾಡಿ ಅವರಿಗೆ ಒಂದು ಬೆಳಿಗ್ಗೆ ಒಂದು ನಾಷ್ಟ ಕೊಟ್ಟು ಮತ್ತೊಂದು ಊಟ ಕೊಟ್ಟು ತರಬೇತಿ ಮಾಡಬೇಕು ಅಂತ ದೃಷ್ಟಿ ಇಟ್ಕೊಂಡು ಒಂದು ತರಬೇತಿ ನಾವು ಮಾಡ್ಕೊಂಡಿದ್ದೇವೆ. ಇದು ನಿಮ್ಮ ದಿನ ಇವತ್ತು, ಇವತ್ತು ಸ್ವಾಮಿಯ ದಿನ. ಮಧ್ಯಾಹ್ನ ತನಕ ನೀವೇನ್ ಮಾಡಬೇಕು? ಶಿಸ್ತುಬದ್ಧವಾಗಿ ತರಬೇತಿ ಪಡ್ಕೊಂಡು ಏನು ತರಬೇತಿ ಕೊಡ್ತೇವ ಅದನ್ನ ನೀವು ಹೋಗಿ ಯಾರಿಗೆ ಹೇಳಬೇಕು? ಯಾರಿಗೆ? ಸದಸ್ಯರಿಗೆ ಹೇಳಬೇಕು. ಅದಕ್ಕಾಗಿ ಕೇಳುಗರಾಗಿರ್ಬೇಕು ನೀವು, ಚರ್ಚೆ ಮಾಡಬೇಕು, ಪ್ರಶ್ನೆಯನ್ನು ಕೇಳಬೇಕು ನೀವು. ಅದರ ಜೊತೆಗೆ ನಿಮ್ಮ ಮನಸ್ಸಿನ ಕಲ್ಮಶಗಳೇನಿದೆ ಅದೆಲ್ಲವನ್ನು ಕೂಡ ಮನಸ್ಸು ತೆಗೆದು ನಿಮ್ಮೂರ್ನ ಎಷ್ಟೋ ಮೂವತ್ತು ನಲವತ್ತೇನು ಗುಂಪು ಇದೆಯಾ ಅಥವಾ ನಿಮ್ಮೂರ್ನ ಒಂದಷ್ಟು ಸದಸ್ಯರು ಬಡವರು ಯಾರಿದ್ದಾರ ಅವರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ, ಅವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನು ಯಾರು ಮಾಡಬೇಕು? ಮಾಡ್ಬೋದಾ? ಹಾಗಾದ್ರೆ ಒಳ್ಳೆ ಕೇಳುಗರಾಗಬೇಕು. ಬರ್ಕೊಳ್ಳಿಕ್ಕೇನಿಲ್ಲ, ಕೇಳುಗರು ಬಹಳ, ಕೇಳುವುದೇ ಬಹಳ ಪ್ರಾಮುಖ್ಯ. ರೆಡಿ ಅಲ್ವಾ? ರೆಡಿ. ಆತ್ಮೀಯ ಪ್ರಗತಿ ಸ್ವಸಹಾಯ ಸಂಘದ ಸದಸ್ಯರೇ, ನಿಮ್ಗೆಲ್ಲ ಗೊತ್ತಿದೆ ಎತ್ತನೋ ಮಾಮರ ಎತ್ತನೋ ಕೋಗಿಲೆ ಅಂತ. ಎಲ್ಲೋ ಧರ್ಮಸ್ಥಳ, ಎಲ್ಲೋ ನಾಯಕನಹಟ್ಟಿ ಪುಣ್ಯದ ಮಣ್ಣು. ಬಹಳ ದೂರದಿಂದ ಕಳೆದ ಹದಿನಾಲ್ಕು ವರ್ಷಗಳ ಹಿಂದೆ ಧರ್ಮಸ್ಥಳ ಯೋಜನೆಯ ಒಂದು ಪೂಜ್ಯ ಧರ್ಮಾಧಿಕಾರಿ ಹೆಗ್ಗಡೆಯವರ ಒಂದು ಕನಸಿನ ಕೂಸದು ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಾರ್ಯಕ್ರಮ ಅಂತ. ಭಾಷೆ ಅರ್ಥ ಆಗ್ತದ? ಯಾಕೆ ಇನ್ನೂ ನಿಧಾನವಾಗಿ ಮಾತಾಡ್ತೀನಿ, ಅರ್ಥ ಆಗದಿದ್ರೆ. ಆ ಬಹಳ ಕನಸಿನ ಕೂಸು. ಯಾಕೆಂದ್ರೆ ಸಮಾಜದ ಕಟ್ಟ ಕಡೆಯ ಅತ್ಯಂತ ದುರ್ಬಲ ವ್ಯಕ್ತಿಗಳು ಯಾರಿದ್ದಾರ, ಬಡವರು ಯಾರಿದ್ದಾರ, ಅಥವಾ ಅತ್ಯಂತ ಕಷ್ಟದಾಯಕ ವ್ಯಕ್ತಿಗಳು ಯಾರಿದ್ದಾರೆ, ಅವರಿಗೆ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ, ಮನೆಯನ್ನು ಕಟ್ಕೊಳ್ಳಿಕ್ಕೆ, ಅವರಿಗೆ ಮನಸ್ಸನ್ನು ಕಟ್ಕೊಳ್ಳಿಕ್ಕೆ, ಅವರ ಕಷ್ಟವನ್ನು ದೂರ ಮಾಡಲಿಕ್ಕೆ ವಿಶೇಷವಾಗಿ ಧರ್ಮಸ್ಥಳ ಯೋಜನೆ ಕಾರ್ಯಕ್ರಮ ಪೂಜ್ಯ ಧರ್ಮಾಧಿಕಾರಿ ಹೆಗ್ಗಡೆಯವರು ಯಾರಿಗೋಸ್ಕರ? ಸೌಂಡ್ ಬರ್ತಾ ಇಲ್ಲ, ಯಾರಿಗೋಸ್ಕರ ಪ್ರಾರಂಭ ಮಾಡಿದ್ರು. ಈ ಒಂದು ಕಾರ್ಯಕ್ರಮ ನಮ್ಮ ನಾಯಕನಹಟ್ಟಿ ಭಾಗಕ್ಕೆ ಬಂದು ಹದಿನಾಲ್ಕು ವರ್ಷಗಳಾಗ್ತಾ ಇದೆ. ಸುದೀರ್ಘವಾದ ಪಯಣ. ಒಂದು ಮಗು ಹುಟ್ಟಿ ಈಗ ಬೆಳೆದು ದೊಡ್ಡ ದೊಡ್ಡದಾಗಿದೆ, ಹೌದಲ್ವಾ? ಈಗ ರಕ್ತಗತವಾಗಿ ಶಕ್ತಿಯುತವಾಗಿ ಬೆಳೆಯತಕ್ಕಂಥ ಒಂದು ಮಗು ಬೆಳೆದು ಗಟ್ಟಿಯಾಗಿ ದುಡಿಲಿಕ್ಕೆ ಆಗಿದೆ. ಈಗ ಹದಿನಾಲ್ಕು ವರ್ಷ ಅಂದ್ರೆ ಹುಟ್ಟಿದ ಮಗು ಬೆಳೆದು ಎಸ್ ಎಲ್ ಸಿ ಆಗಿ ಒಂದು ಮುಂದಕ್ಕೆ ಬರ್ತಾ ಇದೆ ಆ ಮಗು. ಅಂದ್ರೆ ಅಷ್ಟು ಏನು ಆ ಅಪ್ಪ ಯಾರು, ಅಮ್ಮ ಯಾರು, ತಂದೆ ಯಾರು, ತಾಯಿ ಯಾರು ಅಥವಾ ಮಕ್ಕಳು ಯಾರು ತಿಳ್ಕೊಳ್ಳುವ ಜ್ಞಾನಕ್ಕೆ ಆ ಮಗು ಬಂದಿದೆ. ನೀವೆಲ್ಲರೂ ಕಳೆದ ಹದಿನಾಲ್ಕು ವರ್ಷ, ಹತ್ತು ವರ್ಷ, ಎಂಟು ವರ್ಷ, ಮೂರು ವರ್ಷಗಳ ಕಾಲ ಈ ಸ್ವಸಹಾಯ ಸಂಘದಲ್ಲಿ ಸೇರ್ಕೊಂಡು ಬದುಕನ್ನು ಕಟ್ತಾ ಇದ್ದೀರಿ, ಹೌದಲ್ವಾ? ಧರ್ಮಸ್ಥಳ ಯೋಜನೆ ಕಾರ್ಯಕ್ರಮ ನಿಮಗೆ ಲಾಭ ಆಗಿದೆ, ನಷ್ಟ ಆಗಿದೆಯಾ? ಪ್ರಯೋಜನ ಆಗಿದೆ, ಪ್ರಯೋಜನ ಆಗಿಲ್ವಾ?
ಸೌಂಡ್ ಬರ್ತಾ ಇಲ್ಲ. ಆಗಿದೆ ಅಲ್ವಾ? ಖಂಡಿತವಾಗಿ ಆಗಿದೆ. ಆದ್ರೆ ವಿಶೇಷವಾಗಿ ನಿಮ್ಗೆ ಗೊತ್ತಿದ್ದ ಹಾಗೆ ಧರ್ಮಸ್ಥಳ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ಎಷ್ಟು ಜನ ಧರ್ಮಸ್ಥಳಕ್ಕೆ ಹೋಗಿದ್ರು? ಕೈ ಮೇಲೆ ಎತ್ತಿ. ಆದ್ರೆ ಒಂದು ಗಂಟೆಯ ಇತಿಹಾಸವನ್ನು ಐದು ನಿಮಿಷ ನಾನು ಇಲ್ಲಿ ಮುಗಿಸ್ತೇನೆ. ಎಂಟುನೂರು ವರ್ಷಗಳಿಂದ ನಮ್ಮ ಪೂಜ್ಯರ ತಂದೆಯ ಅವರ ತಂದೆಯ ಕಾಲದಲ್ಲಿ ವಿಶೇಷವಾಗಿ ಆ ದೇವಲೋಕದಿಂದ ನಾ ಏನು ಆ, ನಮ್ಮ ಹರಹರ ಮಹಾದೇವ ಅಂತ ಹೇಳ್ತೇವೆ, ಮಂಜುನಾಥ ಸ್ವಾಮಿ ವಿಶೇಷವಾಗಿ ನಮ್ಮ ಭೂಮಿಯಲ್ಲಿ ದಾನ ಧರ್ಮಗಳಿದೆಯಾ, ಧರ್ಮ ಇದೆಯಾ ಅಂತ ಪರೀಕ್ಷೆ ಮಾಡಲಿಕ್ಕೆ ವಿಶೇಷವಾಗಿ ಗಣಮಣಿ ರೂಪದಲ್ಲಿ ಆ ಒಂದು ಕೆಲಸದ ಕೂಲಿ ಕಾರ್ಮಿಕನಾಗಿ ಒಬ್ಬರನ್ನು ಪೂಜ್ಯರ ಮನೆಗೆ, ಅವರ ತಂದೆಯರ ಮನೆಗೆ ಕಳಿಸಿಕೊಟ್ರು. ಆಗ ಯಾವಾಗ ಇದು ಎಂಟು.